ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ತಗ್ಲಾಕೊಂಡ ರನ್ಯಾ ರಾವ್ನ ಒಂದೊಂದೇ ಮುಖವಾಡ ಬಯಲಾಗ್ತಾ ಇದೆ. ನಟಿ ಬೆಂಗಳೂರಿಗೆ ಚಿನ್ನ ಸಾಗಿಸಿದ್ದು ಹೇಗೆ ಎಂಬುದು ಬಯಲಾಗಿದೆ. ದುಬೈನಲ್ಲಿ 14.2 ಕೆಜಿ ಚಿನ್ನದ ಗಟ್ಟಿ ಖರೀದಿಸಿದ್ದ ರನ್ಯಾ ಗಮ್ ಟೇಪ್ನಲ್ಲಿ ಅಂಟಿಸಿ ತೊಡೆ ಸೊಂಟಕ್ಕೆ ಸುತ್ತಿಕೊಂಡು ಬಂದಿದ್ದಾಳೆ. ಅಲ್ಲದೆ ಒಳ ಉಡುಪಿನಲ್ಲಿ ಜಾಕೆಟ್ನಲ್ಲಿ ಚಿನ್ನದ ಗಟ್ಟಿ ಇರಿಸಿದ್ಲು. ಈ ವೇಳೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸೆಕ್ಯೂರಿಟಿ ಚೆಕ್ ವೇಳೆ ಸ್ಕ್ಯಾನರ್ನಲ್ಲಿ ಬೀಪ್ ಶಬ್ದ ಬಂದಿದೆ. ಈ ವೇಳೆ ಅನುಮಾನಗೊಂಡ ಡಿಆರ್ಐ ಅಧಿಕಾರಿಗಳು ಪರಿಶೀಲಿಸಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ರನ್ಯಾಗೆ ಮಲೇಷಿಯಾ, ದುಬೈ, ಬೆಂಗಳೂರು ಸಂಪರ್ಕದ ರಣರೋಚಕ ಹಣದ ಜಾಲ ಶಂಕೆಯು ಆಚೆ ಬಂದಿದೆ. ಬಿಕರಿಯಾದ ವಸ್ತುಗಳಿಂದ ಸಂಪಾದಿಸಿದ ಹಣ ವರ್ಗಾವಣೆ ಮಾಡಿ ಅದರಿಂದ ಲಾಭ ಮಾಡಿಕೊಳ್ತಾ ಇದ್ಲಂತೆ ಈ ನಟಿ. ಇನ್ನು ಬಿಟ್ಕಾಯಿನ್ ವರ್ಗಾವಣೆಯಾಗಿ ದುಬೈನಲ್ಲಿ ಕಿಲಾಡಿ ಚಿನ್ನ ಖರೀದಿ ಮಾಡಿದ್ದಳು ಎಂಬುದು ಬಯಲಾಗಿದೆ. ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ರನ್ಯಾ ರಾವ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಲ್ಯಾವೆಲ್ಲೆ ರಸ್ತೆಯಲ್ಲಿರುವ ಅಪಾರ್ಟ್ಮೆಂಟ್ ಮೇಲೆ ಡಿಆರ್ಐ ದಾಳಿ ಮಾಡಿ ಫ್ಲಾಟ್ನಲ್ಲಿ ಬರೋಬ್ಬರಿ 2.5 ಕೋಟಿ ಹಣವನ್ನ ಪತ್ತೆ ಹಚ್ಚಿದ್ದಾರೆ. ಇನ್ನು ನಟಿಗೆ ಕೋಟಿ ಕೋಟಿ ಚಿನ್ನದ ಕೇಸ್ನಲ್ಲಿ ಇಡಿ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಇತ್ತ 2 ವಾರಕ್ಕೊಮ್ಮೆ ರನ್ಯಾ ದುಬೈಗೆ ಹೋಗ್ತಾ ಇದ್ಲಂತೆ. ಏರ್ಪೋರ್ಟ್ನಲ್ಲಿ ಅಧಿಕಾರಿಗಳು ತಪಾಸಣೆ ವೇಳೆ ನಟಿ ವಿರೋಧಿಸಿದ್ದಾಳೆ. ಆಗ ಅನುಮಾನ ಬಂದ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಒಂದು ವರ್ಷದಲ್ಲಿ 30ರಿಂದ 40 ಬಾರಿ ದುಬೈಗೆ ರನ್ಯಾ ಹೋಗಿದ್ದು ಬಯಲಾಗಿದೆ. ದುಬೈ ಪ್ರಯಾಣದ ಮೇಲೆ ಅಧಿಕಾರಿಗಳು ಅನುಮಾನ ವ್ಯಕ್ತಪಡಿಸಿ ಟ್ರಾವೆಲ್ ಹಿಸ್ಟರಿ ಕೆದಕಿದಾಗ ರನ್ಯಾಳ ರಹಸ್ಯ ಆಚೆ ಬಂದಿದೆ. ರನ್ಯಾಳ ಚಿನ್ನದ ರಹಸ್ಯಕ್ಕೆ ಒಂದೊಂದೇ ಟ್ವಿಸ್ಟ್ ಸಿಕ್ಕಿದೆ. ಮದುವೆಯಾಗಿ 3 ತಿಂಗಳಿಗೆ ನಟಿ ರನ್ಯಾ ಸ್ಮಗ್ಲಿಂಗ್ ಕೇಸ್ನಲ್ಲಿ ತಗ್ಲಾಕೊಂಡಿದ್ದಾಳೆ. 3 ತಿಂಗಳ ಹಿಂದೆಯಷ್ಟೇ ರಾವ್ ಅದ್ದೂರಿ ಮದುವೆಯಾಗಿದ್ಲು. ಅಲ್ಲದೆ ಲ್ಯಾವೆಲ್ಲಿ ರಸ್ತೆಯಲ್ಲಿ ಅಸ್ಸಾಂ ಸಿಎಂ ಮಕ್ಕಳು ವಾಸ ಮಾಡ್ತಾ ಇದ್ದ ಫ್ಲಾಟ್ಗೆ ಶಿಫ್ಟ್ ಆಗಿದ್ಲು. ಇನ್ನು ಸೋಮವಾರ ರಾತ್ರಿ 7 ಗಂಟೆಗೆ ಬೆಂಗಳೂರು ಏರ್ಪೋರ್ಟ್ಗೆ ಪತ್ನಿ ಜೊತೆ ರನ್ಯಾ ಎಂಟ್ರಿ ಕೊಟ್ಟಿದ್ಲು. ಪ್ರತಿ ಬಾರಿ ತಪಾಸಣೆ ವೇಳೆ ಡಿಜಿಪಿ ಮಗಳು ಅಂತ ಕಾಕಿಗೆ ಆವಾಜ್ ಹಾಕಿದ್ಲಂತೆ. ಇನ್ನು ದುಬೈನಿಂದ ರನ್ಯಾ ಲ್ಯಾಂಡ್ ಆಗ್ತಾ ಇದ್ದಂತೆ ಕಾನ್ಸ್ಟೇಬಲ್ ಬಸವರಾಜ್ ಬಂದು ಸಲ್ಯೂಟ್ ಹೊಡೆದು ಕರೆದುಕೊಂಡು ಹೋಗ್ತಾ ಇದ್ದ ಎಂಬುದು ಗೊತ್ತಾಗಿದೆ. ಭಾನುವಾರ ಮದುವೆಯಾಗಿದ್ದ ಯುವಕ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಮಂಡ್ಯದ ಕೆಆರ್ಪೇಟೆಯಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದೆ. 28 ವರ್ಷದ ಶಶಾಂಕ್ ಮೃತಪಟ್ಟಿದ್ದಾನೆ. ಪುರಸಭೆ ಸದಸ್ಯ ಕೆಸಿ ಮಂಜುನಾಥ್ ಪುತ್ರ ಶಶಾಂಕ್ ಕಳೆದ ಭಾನುವಾರವಷ್ಟೇ ಜಾರ್ಖಂಡ್ ಮೂಲದ ಯುವತಿಯನ್ನ ಪ್ರೀತಿಸಿ ಮದುವೆಯಾಗಿದ್ದ. ಆದರೆ ಏಕಾಏಕಿ ನಿನ್ನೆ ಹಾರ್ಟ್ ಅಟ್ಯಾಕ್ ಆಗಿದೆ. ಇನ್ನು ಶಶಾಂಕ್ ಸಾವಿನಿಂದ ಇಡೀ ಕುಟುಂಬ ಶಾಕ್ಗೆ ಒಳಗಾಗಿದೆ. ಕೆಆರ್ಪೇಟೆಯಲ್ಲಿ ಅಂತ್ಯ ಸಂಸ್ಕಾರ ನಡೆಯಲಿದೆ. ಸಾಲದ ಶ್ಯೂರಿಟಿಗೆ ಸಹಿ ಹಾಕಲು ಕಿರುಕುಳ ನೀಡಿದ್ದಕ್ಕೆ ಮಹಿಳೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಹಾಸನದ ಬೇಲೂರಿನ ಬಿಕ್ಕೋಡಿಯಲ್ಲಿ ಘಟನೆ ನಡೆದಿದೆ. 44 ವರ್ಷದ ಜಮುನಾ ವಿಷ ಸೇವಿಸಿ ಮೃತಪಟ್ಟಿದ್ದಾಳೆ. ಬಿಕ್ಕೋಡಿನ ಸಂದೀಪ್ ಧನುಶ್ರೀ ದಂಪತಿ ಟ್ರಿಪ್ ನೆಪದಲ್ಲಿ ಚಿಕ್ಕಮಗಳೂರಿನ ಮಣಿಪುರಂ ಫೈನಾನ್ಸ್ಗೆ ಕರೆದೊಯ್ದಿದ್ದಾರೆ. ಬಳಿಕ 10 ಲಕ್ಷ ಸಾಲಕ್ಕೆ ಜಾಮೀನು ಸಹಿ ಹಾಕೋದಕ್ಕೆ ಒತ್ತಾಯ ಮಾಡಿ ಬೆದರಿಕೆ ಹಾಕಿದ್ದಾರೆ. ಇದರಿಂದ ಮನನೊಂದ ಜಮುನಾ ಡೆತ್ ನೋಟ್ ಬರೆದಿಟ್ಟು ಸೂಸೈಡ್ ಮಾಡಿಕೊಂಡಿದ್ದಾಳೆ. ಹಣಕಾಸಿನ ವಿಚಾರಕ್ಕೆ ಕಿರುಕುಳ ನೀಡಿ ನನ್ನ ತಾಯಿಯ ಬಲಿ ಪಡೆದಿದ್ದಾರೆ ಅಂತ ಪುತ್ರ ದೂರನ್ನ ನೀಡಿದ್ದು, ಕ್ರಮ ಕೈಗೊಳ್ಳುವಂತೆ ಕುಟುಂಬ ಒತ್ತಾಯಿಸಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.